ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಒಳ ಒಪ್ಪಂದ ಮಾಡಿಕೊಂಡಿದ್ದೇನೆ ಎಂದು ಸಾಬೀತುಪಡಿಸಿದರೆ ಅರಸೀಕೆರೆಯ ಸುಕ್ಷೇತ್ರ ಶ್ರೀ ಜೇನುಕಲ್ ಬೆಟ್ಟವೇಕೆ, ಅವರ ಮಸೀದಿಗೆ ಹೋಗಿ ಪ್ರಮಾಣ ಮಾಡುವ ತಾಕತ್ತಿದ್ದರೆ ಬರಲಿ, ಪ್ರಮಾಣ ಮಾಡಿ ರುಜುವಾತು ಮಾಡಿದರೆ ಅರಸೀಕೆರೆ ಕ್ಷೇತ್ರವನ್ನೇ ಬಿಡುವೆ ಎಂದು ಅರಸೀಕೆರೆ ಬಿಜೆಪಿ ಮುಖಂಡ ಹಾಗೂ ಕರ್ನಾಟಕ ರಾಜ್ಯ ಹೆದ್ದಾರಿ ನಿಗಮದ ಮಾಜಿ ಅಧ್ಯಕ್ಷ ಜಿವಿಟಿ ಬಸವರಾಜು ಸವಾಲು ಹಾಕಿದ್ದಾರೆ.
ನಾನು JDS ಅಲ್ಲಿದ್ದೀನಿ, ಇಬ್ರಾಹಿಂ ಬಣ ಅಂತೇಳಿ ಕೆಲವು ನಗರದ ಪ್ರಥಮ ಪ್ರಜೆಯಾಗಿ ಸುಳ್ಳುಗಳನ್ನು ಹೇಳಿದರು. ನಾವು ಅದಕ್ಕೆ ಪ್ರತಿಯಾಗಿ ಈ ಥರ ಸುಳ್ಳುಗಳನ್ನು ಹೇಳೋಂಥ ಅವಶ್ಯಕತೆ ಇಲ್ಲ. ಕಾನೂನು ಅಡಿನಲ್ಲಿ ನಿಮ್ಗೆ ಅವಕಾಶ ಇದ್ದರೆ ನೀವು ನಗರಸಭಾ ಅಧ್ಯಕ್ಷ ಆಗಿದ್ದೀರಾ, ಸುಮ್ಮನಿರಿ. ನೀವು ಆಗಿದ್ದೀರಾ, ತಪ್ಪೋ ಸರಿನೋ ನೀವು ಆಗಿದ್ದೀರಾ, ಅದು ಕಾನೂನಿದೆ, ಮುಂದಿನ ಕಾನೂನು ಅದೇನು ಕ್ರಮ ತಗೊಂತೆ ಅದೇನಾಗುತ್ತೆ. ಅದು ಬಿಟ್ಟು ನೀವು ಸುಳ್ಳು ಹೇಳಿಕೊಂಡು ನಾನಿನ್ನೂ ದಳದಲ್ಲೇ ಇದ್ದೀನಿ, ನನಗೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ ಅಂತೇಳಿ ಹೇಳಿದ್ದನ್ನು ನಾವು ಖಂಡಿಸಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವು. ಆ ಸಂದರ್ಭದಲ್ಲಿ ನಗರದ ಜನ ಮಾತಾಡೋ ಅಂಥ ಸಂಗತಿಗಳನ್ನು ಮತ್ತು ಆ ಹಿಂದೆ ಅವರಾದಂಥ ಅವರ ಅವಧಿನಲ್ಲಿ, ಅವರ ಅಧ್ಯಕ್ಷ ಆದಂಥ ಅವಧಿನಲ್ಲಿ ನಮಗೂ ಒಂದು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾವುಗಳು ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅನೇಕ ಭ್ರಷ್ಟಾಚಾರದ ಪ್ರಕರಣಗಳನ್ನು ಪ್ರಸ್ತಾಪ ಮಾಡಿದ್ದು. ಜೊತೆಗೆ ಅರಸೀಕೆರೆ ತಾಲೂಕಿನ ಜನ ಏನು ಇವರನ್ನ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಇತ್ತು ಅನ್ನೋದನ್ನು ನಾನು ಸೂಚ್ಯವಾಗಿ ತಿಳಿಸಿದೆ. ಅದಕ್ಕೆ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ಮೇಲೆ ಕೆಲವು ಅನೇಕ ಆರೋಪಗಳನ್ನು ಮಾಡಿ ನನಗೆ ಧಮಕಿ ಹಾಕೋ ರೀತಿಯಲ್ಲಿ ಹುಷಾರ್ ಅಂತೇಳಿ ವಾರ್ನಿಂಗ್ ಕೊಟ್ಟು, ನಿಮ್ಮ ಮನೆಯೇ ಕಿತ್ಕೊಂಡ್ಬಿಡ್ತೀವಿ ನಾವು ಮಾನನಷ್ಟೇ ಮೊಕದ್ದಮೆ ಹಾಕಿ ಅಂತೇಳಿ ನನ್ನ ಮೇಲೆ ಕೆಲವು ಆರೋಪಗಳನ್ನು ಅವರು ಮಾಡಿದರು. ಅದರಲ್ಲಿ ಮೊದಲನೇದಾಗಿ, ನಿಮ್ಗೆ ಯಾವ ನೈತಿಕತೆ ಇದೆ, ನಿಮ್ಮ ಇತಿಹಾಸ ಎಲ್ಲ ನನಗೆ ಗೊತ್ತು ಅಂತೇಳಿ ನನ್ನ ಮೇಲೆ ಒಂದು ಆರೋಪ ಮಾಡಿದರು. ಎರಡನೇದಾಗಿ, ನಾನು ಕಳೆದ 2013ರ ಚುನಾವಣೆಯಲ್ಲಿ ಬೇರೆ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಅತಿ ಕಡಿಮೆ ಓಟ್ ತಕೊಂಡ್ರಿ, ಒಂದು ದೊಡ್ಡ ಸಮಾಜದ ಸೇರಿದವರಾಗಿ ನೀವು ಅಂತೇಳಿ ನಮ್ಮನ್ನು ಹೀಯಾಳಿಸಿ ಹೇಳಿರೋಂಥದ್ದು. ಮತ್ತು ಜೊತೆಗೆ KRDCಯಲ್ಲಿ ನೀವು ಉಪಾಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಏನು ಕೆಲಸ ಮಾಡೋದಲ್ಲಿ AC ಕಾರಲ್ಲಿ ಓಡಾಡ್ಕೊಂಡಿದ್ರಿ, ಯಾವುದು ಏನು ನಮಗೆ ಕೆಲಸ ಆಗಲಿಲ್ಲ ನೀವು ಅಂತೇಳಿ ನೀವು ಒಂದು ಆರೋಪವನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಪ್ರಮುಖವಾದಂಥ ಆರೋಪ ಅವರು ಮಾಡಿರ್ತಕ್ಕಂಥದ್ದು, ಒಂದು ನಗರಸಭಾ ಅಧ್ಯಕ್ಷರಾಗಿದ್ದರಿಂದ ನಾನೊಬ್ಬ ವಿರೋಧ ಪಕ್ಷದಲ್ಲಿರೋದು ಮತ್ತು ನಾನೊಬ್ಬ ನಾಗರಿಕನಾಗಿ ಕೆಲವು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಕೆಲವು ಆರೋಪಗಳನ್ನು ಉತ್ತರ ಕೊಡಿ ಅನ್ನೋ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಆದರೆ ನನ್ನ ನೈತಿಕತೆ ಬಗ್ಗೆ, ನನ್ನ ಇತಿಹಾಸದ ಬಗ್ಗೆ ಅವರು ಕೇಳಿದ್ದಾರೆ. ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋಂಥ ದೃಷ್ಟಿಯಿಂದ ನಾನು ಈ ಸುದ್ದಿಗೋಷ್ಠಿಯನ್ನು ನಮ್ಮೆಲ್ಲ ಮುಖಂಡರು, ನಮ್ಮ ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಯತೀಶ್ ಅವರು ಮತ್ತು ಅವಿನಾಶ್ ನಾಯ್ಡು ಅವರು ಎಲ್ಲರೂ ಒಟ್ಟಿಗೆ ಮಾಡಬೇಕು ಅನ್ನೋಂಥ ತೀರ್ಮಾನಕ್ಕೆ ಬಂದು ನಾನಿಷ್ಟೇ ಹೇಳೋದು, ನನ್ನ ಇತಿಹಾಸ, ನಾನು ಸುಮಾರು 30 ವರ್ಷ ಆಯಿತು ಅರಸೀಕೆರೆಗೆ ಕೊಬ್ಬರಿ ಮಂಡಿ ಮಾಡ್ಕೊಂಡು ನಾನು ನಿರಂತರ ಒಂದು 25 ವರ್ಷದಿಂದಲೂ ಸಹ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಅದು ಮಠಮಾನ್ಯಗಳಿರ್ಬೋದು, ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ನನ್ನೆಲ್ಲ ಒಂದು ಚಟುವಟಿಕೆಗಳಲ್ಲಿ ಇವತ್ತು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕಳೆದ 15 ವರ್ಷದಿಂದ BJPನಲ್ಲಿ ಗುರುತಿಸ್ಕೊಂಡು BJPಯ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಉಪಾಧ್ಯಕ್ಷನಾಗಿ, ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.